ಮಳೆ ಹಾನಿ ನೂರ ಎಪ್ಪತ್ತಾರು ಕೋಟಿ ಆಗಿದೆ ಉಡುಪಿ ಜಿಲ್ಲೆಯಲ್ಲಿ. ಕಳೆದ ಬಾರಿ ಐದು ಕೋಟಿ ಕೊಡೋದು ಕೊಡೋದು ನಾವು ಬಂದಿಲ್ಲ. ಹಾಗಾಗಿ ಮತ್ತೆ ಘೋಷಣೆ ಮಾಡ್ತಾ ಇದ್ದಾರೆ ಮಳೆ ಇದ್ರ ಬಗ್ಗೆ ಏನು?
ಉಡುಪಿ ಜಿಲ್ಲೆಯಲ್ಲಿ ಈ ಬಾರಿ ವಾಡಿಕೆಗಿಂತ ನಲವತ್ತು ಪರ್ಸೆಂಟ್ ಜಾಸ್ತಿ ಮಳೆಯಾಗಿ ಸುಮಾರು ಇನ್ನೂರು ಕೋಟಿಗಿಂತ ಜಾಸ್ತಿ ಎಲ್ಲೂ ಕೂಡ ನಮ್ಮ ಏನು ಜಿಲ್ಲಾ ಆ, ಆಡಳಿತದ ಒಂದು ಕೋಶ, ಹಣಕಾಸಿನ ಕೋಶದಲ್ಲಿ ಒಂದು S D R F, N D R F ನಲ್ಲಿ ಏನ್ ದುಡ್ಡಿತ್ತು, ಮನೆ ಬಿದ್ದವ್ರಿಗಾಗಿರ್ಬೋದು ಅಥವಾ ಜೀವಹಾನಿ ಆಗಿರ್ಬೋದು, ಪ್ರಾಣಿ ಹಾನಿ ಆಗಿರ್ಬೋದು, ಈ ಎಲ್ಲಾ ದುಡ್ಡನ್ನು ಕೂಡ ಈಗಾಗಲೇ ಸರ್ಕಾರದ ವತಿಯಿಂದ ನಾವು ಬಿಡುಗಡೆಯನ್ನ ಮಾಡಿದ್ದೀವಿ. ಇನ್ನೇನು ಅತಿಯಾಗಿ ಮಳೆ ಆಗಿರೋದ್ರಿಂದ ಏನು ಜಿಲ್ಲೆಯಲ್ಲಿ ತೊಂದರೆ ಆಗಿದೆ, ಅದಕ್ಕೆಲ್ಲ ಸ್ಪೆಷಲ್ ಫಂಡ್ ಅನ್ನ ನಾನು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೀನಿ. ಮುಂಬರುವಂತ ದಿನದಲ್ಲಿ ಒಂದು ಸ್ಪೆಷಲ್ ಪ್ಯಾಕೇಜ್ ಅನ್ನ, ಮಳೆಯಲ್ಲಿ ಹಾನಿಯಾಗಿರುವಂತ ರಸ್ತೆಗಳಿರ್ಬೋದು, ಬ್ರಿಡ್ಜ್ಗಳಿರ್ಬೋದು, ಕಾಲ್ ಸಂಕಗಳಿರ್ಬೋದು, ಇದಕ್ಕೆಲ್ಲ ಒಂದು ಸ್ಪೆಷಲ್ ಪ್ಯಾಕೇಜ್ ಅನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ.
ಅಲ್ಲ, ಉಡುಪಿ ಜಿಲ್ಲೆಗೆ ಅನುದಾನ ಕೊಡ್ತಾ ಇಲ್ಲ, ಅಭಿವೃದ್ಧಿಗೆ ಅನು.
ಅಭಿವೃದ್ಧಿ ಅಂತಂದ್ರೆ ಅಭಿವೃದ್ಧಿ ಅಂತಂದ್ರೆ ಆಶ್ರಯ, ಅಭಿವೃದ್ಧಿ ಅಂತಂದ್ರೆ ಅಕ್ಷರ, ಅಭಿವೃದ್ಧಿ ಅಂತಂದ್ರೆ ಆರೋಗ್ಯ, ಅಭಿವೃದ್ಧಿ ಅಂತಂದ್ರೆ ಅನ್ನಭಾಗ್ಯ, ಅಭಿವೃದ್ಧಿ ಅಂತಂದ್ರೆ ಆರ್ಥಿಕ ಸಬಲೀಕರಣ. ಒಂದು ವರ್ಷ ಎರಡು ತಿಂಗಳಲ್ಲಿ ನಮ್ಮ ಸರ್ಕಾರದ ವತಿಯಿಂದ ಸುಮಾರು ಒಂಬತ್ನೂರು ಕೋಟಿ ಉಡುಪಿ ಜಿಲ್ಲೆಗೆ ದುಡ್ಡು ಬಂದಿದೆ. ವಿವಿಧ ಯೋಜನೆಗಳಾಗಿರ್ಬೋದು, ವಿವಿಧ ಗ್ಯಾರಂಟಿಗಳಿರ್ಬೋದು. ಅಭಿವೃದ್ಧಿ ಅಂತಂದ್ರೆ ಬರೀ ರಸ್ತೆ ಅಷ್ಟೇ ಅಭಿವೃದ್ಧಿ ಅಂತನಾ? ಅಭಿವೃದ್ಧಿ ಅಂದ್ರೆ ಏನು? ಮನುಷ್ಯನ ಜೀವನದಲ್ಲಿ ಮಂದಹಾಸವನ್ನ ತರುವುದೇ ನಿಜವಾದ ಅಭಿವೃದ್ಧಿ. ಆ ಕಾಯಕಲ್ಪವನ್ನ ಕರ್ನಾಟಕ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರು ಮಾಡ್ತಾ ಇದ್ದಾರೆ. ಇವ್ರಿಗೆ ಏನು, ಇವರು ಶಾಸಕರು ಮಾತನಾಡ್ತಾ ಇದ್ದಾರೆ, ಇವ್ರಿಗೆ ಮಾಡ್ ವಿರೋಧ ಪಕ್ಷದವ್ರು ಮಾತನಾಡ್ತಾ ಇದ್ದಾರೆ, ಇವ್ರಿಗೆ ಕೆಲಸ ಇಲ್ಲ, ಇವರು ರವಾನಿರಸ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಈ ರೀತಿ ನಿರಾಶರಾಗಿ ಈ ರೀತಿ ಮಾತನಾಡ್ತಾರೆ.
ಅಲ್ಲಿ ಕಡಲ್ ಕೊರೆತಕ್ಕೆ ಹೋದ ಪ್ರಸ್ತಾವ.
ಕಾರ್ಕಳ ಕಾರ್ಕಳ ಪರಶುರಾಮ ಪಾರ್ಕ್ ಜಟಾಪಟಿ ಮುಂದುವರೆದಿದೆ. ಆ ಮೂರ್ತಿಗಳನ್ನು ಎತ್ಕೊಂಡು ಬಂದಿದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.